ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಫುಲ್ ಗ್ರೀನ್ ಬೇಕು ಅಂದರೆ ಗ್ರೀನ್ ಇದೆ, ಇಲ್ಲ ಪಿಂಕ್ ಬೇಕು ಅಂದರೆ ಪಿಂಕ್ ಇದೆ. ಇಲ್ಲ ನೋಡಿ, ಈ ತರಹ ಬೇಕಂದ್ರೂ ಸಿಗುತ್ತೆ. ನೋಡಿ, ಸ್ಟೋನ್ ನೋಡಿ, ಕೆಳಗಡೆ ಸುತ್ತಲೂ ಪರ್ಲ್ ಅನ್ನ ಹಾಕಿದ್ದಾರೆ. ಮತ್ತೆ ಮಿಡ್ಲಲ್ಲಿ ಒಂದು, ಎರಡು, ಮೂರು ಲೇಯರ್ ಸ್ಟೋನ್ ಹಾಕಿದ್ದಾರೆ. ಒಂದ್ ಲೇಯರ್ ವೈಟ್ ಹಾಕಿದ್ರೆ ಇನ್ನೊಂದು ಲೇಯರ್ ಕೂಡ ವೈಟ್ ಹಾಕಿದ್ದಾರೆ. ನಂತರ ಮಿಡಲ್ ಅಲ್ಲಿ ಡಾರ್ಕ್ ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮೇಲ್ಗಡೆ ನೋಡಿ, ತರ ಕಿರೀಟ ತರ ಮಾಡಿದ್ದಾರೆ. ಸಖತ್ತಾಗಿದೆ. ಇದರಲ್ಲಿ ಪಿಂಕು ಸಿಗುತ್ತೆ, ಗ್ರೀನು ಸಿಗುತ್ತೆ. ಮತ್ತೆ ಈ ಈ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಸ್ಟೋನಲ್ಲೇ ಗೊತ್ತಾಗುತ್ತೆ ಸ್ನೇಹಿತರೆ. ಇವೆಲ್ಲ ಏಡಿ ಸ್ಟೋನ್ಗಳು. ನೋಡಿ ಯಾವ ರೀತಿ ಇದೆ ಅಂತ, ಅಳ್ಳಾಡೋ ಥರ ಮಾಡಿದ್ದಾರೆ. ಪರ್ಲ್ ಇದೆ, ಮತ್ತೆ ಗ್ರೀನ್ ಇದೆ, ವೈಟ್ ಇದೆ, ಪಿಂಕ್ ಸ್ಟೋನ್ ಇದೆ, ಎಲ್ಲ ಥರ ಸ್ಟೋನು ಇದೆ. ನೋಡಿ, ಸಖತ್ತಾಗಿದೆ. ಇವೆಲ್ಲ ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಮತ್ತು ನಮ್ಮಲ್ಲಿ ಇಯರಿಂಗ್ಸ್ನ ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ನೀವು ಕೇಳ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ, ಆನಂತರ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಇದರಲ್ಲಿ ಯಾವ ಇಯರಿಂಗ್ಸ್ ಆದರೂ ತಗೊಳ್ಳಿ, ಒಂದು ಜೊತೆಗೆ ಇನ್ನೂರ ಐವತ್ತು ರೂಪಾಯಿ, ಟೂ ಫಿಫ್ಟಿ ಪರ್ ಪೇರ್ ಅಂತ ಹೇಳ್ಬೋದು. ಮತ್ತು ಟೂ ಇಯರ್ಸ್ ವಾರಂಟಿ ಇರುತ್ತೆ. ಇವೆಲ್ಲ ಕಾಪರ್ ಬೇಸ್ಡ್ ಸೆಟ್ಟು. ಸೊ ಹಾಗಾಗಿ ಕಲರ್ ಶೇಡ್ ಆಗೋದು, ಡಿಮ್ ಆಗೋದು, ಈ ಥರ ಚಾನ್ಸಸ್ಸೇ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತಗೊಬಂದಿದ್ದೀನಿ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅದರಲ್ಲೂ ಈ ಇಯರಿಂಗ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಆಲ್ಮೋಸ್ಟ್ ಒಂದೂವರೆ ವರ್ಷ ಆಯಿತು ಈ ಇಯರಿಂಗ್ಸ್ ಬಂದು, ಮತ್ತೆ ರೀಸ್ಟಾಕ್ ಆಗಿದೆ ಸ್ನೇಹಿತರೆ. ಬ್ಯೂಟಿಫುಲ್ ಆಗಿದೆ, ಅಬ್ಬಬ್ಬ ಅನ್ನೋಂಗಿದೆ ಸ್ನೇಹಿತರೆ. ನೋಡಿ, ಸುತ್ತಲೂ ಪರ್ಲ್ ಇದೆ. ಮತ್ತು ಇದೆಲ್ಲ ನಾವು ಮ್ಯಾನ್ ಮೇಡ್, ಅಂದರೆ ಮಿಷಿನ್ ಮೇಡ್ ಅಲ್ಲ, ಇದು ಎಲ್ಲ ಕೈಯಲ್ಲಿ ಸುತ್ತಿರೋದು. ಸಖತ್ತಾಗಿದೆ ಸ್ನೇಹಿತರೆ. ಇಯರಿಂಗ್ಸ್ ನೋಡಿ, ಸುತ್ತಲೂ ಪರ್ಲ್ ಇದೆ. ಮತ್ತು ಮಧ್ಯದಲ್ಲಿ ವೈಟ್ ಸ್ಟೋನನ್ನು ಹಾಕಿದ್ದಾರೆ, ಮತ್ತು ಲಕ್ಷ್ಮಿಯನ್ನು ಹಾಕಿದ್ದಾರೆ. ಅಲ್ಟಿಮೇಟ್ ಡಿಸೈನ್ ಸೂಪರ್ ಆಗಿದೆ. ಮತ್ತು ಬ್ಯಾಕ್ ಸೈಡು ತಿರುಪಲ್ಲ, ಪುಷಪ್ ಟೈಪು, ಸಖತ್ತಾಗಿದೆ. ಇದೆಲ್ಲ pure copper set, two years warranty ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನನ್ನ ಬೆರಳುಗಳನ್ನು ಗಮನಿಸ್ಕೊಳ್ಳಿ, ನಂದು ಸ್ವಲ್ಪ ದಪ್ಪದೇ ಇದೆ ಬೆರಳುಗಳು. ಸೊ ಇಯರಿಂಗ್ಸ್ ಆಲ್ಮೋಸ್ಟ್ ಮೀಡಿಯಮ್ ಅಂತ ಹೇಳ್ಬೋದು. ಸೊ ಇವಾಗ ಗೊತ್ತಾಗ್ತಿದೆ ಅನಿಸುತ್ತೆ, ನಮ್ಮ ಹುಡುಗಿ ಕಿವಿ ಹತ್ರ ಇಟ್ಕೊಂಡಿದ್ದಾಳೆ. ರೇಟ್ ಕೇಳೋದಾದ್ರೆ ಜಸ್ಟ್ ಟೂ ಫಿಫ್ಟಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಪಟಾಪಟ್ ಅಂತ ತಗೋಬಿಡಿ. ಅಬ್ಬಾ ಸ್ನೇಹಿತರೆ, ಹೆಂಗಿದೆ ಅಂದರೆ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಚಿನ್ನದ್ದೇ ಏನೋ ಅನ್ನೋ ತರಹ ಕಾಣಿಸುತ್ತೆ. ಪೆಂಡೆಂಟ್ ಅಂತೂ ಅಲ್ಟಿಮೇಟ್ ಸ್ನೇಹಿತರೆ. ಕೆಳಗಡೆ ಬಂದು ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಅನ್ನ ಹಾಕಿದ್ದಾರೆ. ಮತ್ತೆ ಸುತ್ತಲೂ ವೈಟ್ ಸ್ಟೋನ್ ಅನ್ನ ಹಾಕಿ ಮಿಡ್ಲಲ್ಲಿ ಒಂದು ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಇನ್ನು ಪೆಂಡೆಂಟ್ ವರ್ಕ್ಮೆನ್ಶಿಪ್ ನೋಡಿ ಸ್ನೇಹಿತರೆ, ಎಷ್ಟು ಬೊಂಬಾಟ ಆಗಿದೆ ಅಂತ. ಸಖತ್ತಾಗಿದೆ ಅಲ್ಲ, ಓವಲ್ ಶೇಪಲ್ಲಿ ಇದೆ ಪೆಂಡೆಂಟು. ಮತ್ತೆ ಆ ಕಡೆ ಈ ಕಡೆ ಎಲಿಫೆಂಟ್ ಪಕ್ಕ ನೋಡಿ, ಎರಡು ಪಿಂಕ್ ಸ್ಟೋನ್ ಅನ್ನು ಹಾಕಿ ಮೇಲ್ಗಡೆ ಕಿರೀಟದ ಮೇಲ್ಗಡೆ ಆರ್ಚ್ ಮೇಲ್ಗಡೆ ಗ್ರೀನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಟೂ ಲೇಯರ್ದು ನೋಡಿ ಕರಿಮಣಿ ಚೈನು, ಇದು ಆಲ್ಮೋಸ್ಟ್ ಏಯ್ಟೀನ್ ಇಂಚಸ್ ಬರುತ್ತೆ. ಸಖತ್ತಾಗಿದೆ. ಹಾಕ್ಕೊಂಡ್ರೆ ಮಾತ್ರ ಬೊಂಬಾಟ ಕಾಣಿಸುತ್ತೆ ಸ್ನೇಹಿತರೆ. ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ, ಸೊ ಹಾಗಾಗಿ ಇದನ್ನು ರೀಸ್ಟಾಕ್ ಮಾಡಿಸಿದ್ದೀನಿ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಇದು ಮೆಟೀರಿಯಲ್ ಏನು ಅಂದರೆ ಕಾಪರ್ದು ಸ್ನೇಹಿತರೆ. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಆ, ಏನಂದ್ರೆ ಪಂಚಲೋಹದಲ್ಲಿ ಮೋಪ್ ಇರುವಂತಹ ದಶಾವತಾರದ ಚೈನನ್ನು ತಗೊಂಬಂದಿನಿ. ಇದು ತುಂಬ ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಆ, ತುಂಬಾನೇ ಚೆನ್ನಾಗಿದೆ ನೋಡಿ. ಪೆಂಡೆಂಟ್ ನೋಡಿ ಹೆಂಗಿದೆ ಅಂತ, ಸಖತ್ತಾಗಿದೆ ಅಲ್ಲ ನೋಡಿ. ಲಾಕಿಂಗ್ ಸಿಸ್ಟಮ್ ನೋಡಿ ಸ್ನೇಹಿತರೆ ಹೆಂಗಿದೆ, ಆ, ಚಿಲ್ಕ ಥರ ಇದೆ, ಸಖತ್ತಾಗಿದೆ. ಮತ್ತು ಸ್ಟೋನ್ ನೋಡಿ ಚಕ್ರ ಥರ ಇದೆ. ಆ ಕಡೆ ಈ ಕಡೆ ಬಂದು ಏನು ಹಾರ್ಟ್ ಶೇಪನ್ನು ಹಾಕಿ ಪೀಕಾಕ್ ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಚೈನ್ ನೋಡಿ, ದಶಾವತಾರ ಚೈನನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ದಶಾವತಾರ ಚೈನ್ ಅಂದರೆ ತುಂಬ ಹೆವಿ ಆಗಿರುತ್ತೆ ನೋಡಿ, ಫ್ಲವರ್ ಫ್ಲವರ್ ಟೈಪ್ ಬರುತ್ತೆ, ಸಖತ್ತಾಗಿರುತ್ತೆ. ಹಾಕೊಂಡ್ರೆ ಮಾತ್ರ ಬೊಂಬಾಟ ಕಾಣಿಸುತ್ತೆ ಸ್ನೇಹಿತರೆ. ರೇರ್ ಡಿಸೈನ್ ಅಂತ ಹೇಳ್ಬೋದು, ಯಾಕೆಂದರೆ ನಾರ್ಮಲಿ ಈ ತರಹ ಒಂದು ಸಿಸ್ಟಮನ್ನು ಎಲ್ಲೂ ಕೊಡಲ್ಲ, ಸುಮ್ಮನೆ ಹಾಗೇನೆ ಡೈರೆಕ್ಟ್ ಮಾಡಿಬಿಟ್ಟಿರ್ತಾರೆ. ಅದ್ರ ಜೊತೆಗೆ ಪಂಚಲೋಹದ್ದು ಅಂದರೆ ಕೇಳಬೇಕಾ, ಸಖತ್ತಾಗಿದೆ ಕ್ವಾಲಿಟಿ. ಮತ್ತು ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಲೆಂತ್ ಕೇಳೋದ್ರೆ ಎಕ್ಸಾಕ್ಟ್ ತರ್ಟಿ ಇಂಚಸ್ ಇರುತ್ತೆ, ಯಾಕೆಂದರೆ ಇವೆಲ್ಲನೂ ಬಂದ್ಬಿಟ್ಟು ಪಂಚಲೋಹದ್ದು Deesa ಫ್ಯಾಷನ್ದೇ ಓನ್ ಪ್ರಾಡಕ್ಟು. ಸೊ ಹಾಗಾಗಿ ರೇಟ್ ಕೇಳೋದಾದರೆ ಜಸ್ಟ್ ಸಿಕ್ಸ್ ಫಿಫ್ಟಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಏಕೆಂದರೆ ಈ ಥರದ ಚೈನ್ಗಳು ಬಂದ ತಕ್ಷಣ ತಗೊಡ್ಬೇಕು, ಸ್ಟಾಕ್ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ನಕ್ಲೆಸ್ದು ಪೆಂಡೆಂಟ್ ನೋಡಿ ಸ್ನೇಹಿತರೆ, ಕೆಳಗಡೆ ಕ್ರೀಮಿಶ್ ಗೋಲ್ಡ್ ಪರ್ಲ್ ಅನ್ನ ಹಾಕಿದ್ದಾರೆ. ಮತ್ತೆ ಸುತ್ತಲೂ ಸ್ಟೋನ್ಗಳನ್ನು ಹಾಕಿ, ಮಲ್ಟಿ ಕಲರ್ ಸ್ಟೋನನ್ನು ಹಾಕಿ ಮಧ್ಯದಲ್ಲಿ ಲಕ್ಷ್ಮಿಯನ್ನ ಇಟ್ಟಿದ್ದಾರೆ ನೋಡಿ. ಆ ಒಂದು ಕಟಿಂಗ್ಸ್ ನೋಡಿ ಹೆಂಗಿದೆ ಅಂತ, ಪೆಂಡೆಂಟ್ಸ್ದು ಯಾವ ಶೇಪಲ್ಲಿ ಮಾಡಿದ್ದಾರೆ ಅಂದರೆ ಬೊಂಬಾಟ ಆಗಿದೆ ಸ್ನೇಹಿತರೆ. ಮೇಲ್ಗಡೆ ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಹೋಲ್ಡಿಂಗ್ಸ್ ಅಂತ, ಗಂಡ ಬೇರುಂಡ ಹೋಲ್ಡಿಂಗ್ಸನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಓವಲ್ ಶೇಪ್ದು ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಅದಕ್ಕೆ ಕೊಟ್ಟಿರುವಂಥ ಪಟ್ಟಿ ಚೈನು ನೋಡಿ, ತುಂಬ ದಪ್ಪು ಪಟ್ಟಿ ಚೈನು. ಇದೇನು ಪೆಂಡೆಂಟ್ ಇದೆ ಅದೇ ಥರ ಇಯರಿಂಗ್ಸನ್ನು ಕೊಟ್ಟಿದ್ದಾರೆ ನೋಡಿ, ಬೊಂಬಾಟ ಇದೆ. ಇಯರಿಂಗ್ಸ್ ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಮತ್ತು ಈ ಒಂದು ಚೈನು ಲೆಂತ್ ನೋಡಿ ಎಷ್ಟು ಚೆನ್ನಾಗಿದೆ, ಲೆಂತ್ ದೊಡ್ಡದಿದೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನು ಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping, cash on delivery ಇಲ್ಲ. ಟೂ ಇಯರ್ಸ್ ವಾರಂಟಿ. ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಕರಿಮಣಿ ಬ್ಯಾಂಗಲನ್ನು, ಅದು ಕೂಡ ರಾಣಿ ಗೋಲ್ಡು ಬ್ರ್ಯಾಂಡೆಡ್, ಏನಂದರೆ ವಾಟರ್ ಪ್ರೂಫ್ ಬ್ಯಾಂಗಲನ್ನು ತೊಗೊಬಂದಿನಿ. ಸಖತ್ತಾಗಿದೆ ನೋಡಿ, ಒಳಗಡೆ ಅಂತೂ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇದೆ, ಸಖತ್ತಾಗಿದೆ. ಮತ್ತು ಬ್ಯಾಂಗಲ್ ಸೈಜು ಅಷ್ಟೇ ದೊಡ್ಡದಾಗಿದೆ ನೋಡಿ, ಬೊಂಬಾಟ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಅದು ಬ್ರ್ಯಾಂಡೆಡ್ಡು ಜೊತೆಗೆ ವಾಟರ್ ಪ್ರೂಫು ಸ್ಮೂತ್ ಡಿಸೈನು ಸಖತ್ತಾಗಿರೋ ಈ ಬ್ಯಾಂಗಲನ್ನು ಯಾಕೆ ಬಿಡಬೇಕು ಹೇಳಿ two point four two point six ಮತ್ತು ಟೂ ಪಾಯಿಂಟ್ ಏಯ್ಟಲ್ಲಿ ಸಿಗುತ್ತೆ ನಿಮ್ಮ ಒಂದು ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿನೇ ತೊಗೊಳ್ಳಿ ಅಂತ ಹೇಳ್ತೀನಿ ಮತ್ತು ಇದರಲ್ಲಿ ಸ್ಪೆಷಲ್ ಏನಂದರೆ ಟೂ ಟೆನ್ನು ತರಿಸಿದ್ದೀವಿ ಸ್ನೇಹಿತರೆ ಸೊ ಫೋರ್ ಸೈಜಲ್ಲಿ ಸಿಗುತ್ತೆ ನೋಡಿ ಹೆಂಗಿದೆ ಅಂತ ಆ ಕಡೆ ಈ ಕಡೆ ರೋಪ್ ಡಿಸೈನನ್ನು ಮಾಡಿ ಮಧ್ಯದಲ್ಲಿ ಕರಿಮಣಿಯನ್ನು ಹಾಕೊಂಡು ಹೋಗಿದ್ದಾರೆ ಕರಿಮಣಿ ಪ್ಲಸ್ ಒಂದು ಗೋಲ್ಡ್ ಬಾಲ್ಸು ತುಂಬಾ ಚೆನ್ನಾಗಿದೆ ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿ ಇದೆ ಎರಡು ಬ್ಯಾಂಗಲ್ಗೆ ಮತ್ತು ಟೂ ಇಯರ್ಸ್ ವಾರಂಟಿ ಇದೆ all over Karnataka free shipping ಇದೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ದಯವಿಟ್ಟು ಬ್ಯಾಂಗಲನ್ನು ಸೈಜ್ ನೀವು ಕರೆಕ್ಟಾಗಿ ಹೇಳಿ ನಾನು ಹೇಳಿದ್ದೀನಲ್ಲ ಒಂದು ಸೈಜ್ ಜಾಸ್ತಿ ತೊಗೊಳ್ಳಿ ಅಂತ ಯಾಕೆಂದರೆ ಬ್ಯಾಂಗಲ್ಲು ಸೈಜ್ ಆಗಲಿಲ್ಲ ಅಂದರೆ ಎಕ್ಸ್ಚೇಂಜ್ ಸಿಗೋಲ್ಲ ಸ್ನೇಹಿತರೆ ಆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹ ಮಾಂಗಲ್ಯ ಚೈನನ್ನು ತಗೊಬಂದಿನಿ ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ ಪ್ರತಿ ದಿವಸ ಒಂದಲ್ಲ ಒಂದು ಹೊಸ ಡಿಸೈನನ್ನು ತೋರಿಸ್ತಾನೆ ಇರ್ತೀವಿ ಇವತ್ತು ತಂದಿರುವಂಥ ಮಾಂಗಲ್ಯ ಚೈನನ್ನು ನೋಡಿ ಆ ಕಡೆ ಈ ಕಡೆ ಎರಡು ಕಾಸನ್ನು ಹಾಕಿ ಮಧ್ಯದಲ್ಲಿ ಮಾಂಗಲ್ಯನ ಹಾಕಿದ್ದೀವಿ ಮತ್ತು ಮ ಇದು ಏನು ಹವಳಗಳನ್ನು ಕೂಡ ಆ ಕಡೆ ಈ ಕಡೆ ಹಾಕಿ ಮತ್ತು ಕರಿಮಣಿಯನ್ನು ಈ ತಾಲಿ ಮಧ್ಯದಲ್ಲಿ ಹಾಕಿ ಎರಡು ಗುಂಡುಗಳನ್ನು ಸ್ಟಾರ್ ಗುಂಡುಗಳನ್ನು ಹಾಕಿದ್ದೀವಿ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ ತುಂಬ ರೇರ್ ಈ ಥರ ಡಿಸೈನ್ ಸಿಗೋದು ಮತ್ತು ಅದಕ್ಕೆ ಪಂಚಲೋಹದ ತಾಲಿಯನ್ನು ಹಾಕಿದ್ದೀವಿ ಅದು ಕೂಡ ಬಾಕ್ಸ್ ಡಿಸೈನಲ್ಲಿ ಇರುವಂತಹ ಚೈನು ನೋಡಿ ಮತ್ತು ಮಧ್ಯದಲ್ಲಿ ಕರಿಮಣಿ ಆ ಕಡೆ ಈ ಕಡೆ ಹಾಕಿ ಮಧ್ಯದಲ್ಲಿ ಒಂದು ಡಿಸೈನ್ ಇರುವಂತಹ ಗುಂಡನ್ನು ಹಾಕಿದ್ದೀವಿ ಸಖತ್ತಾಗಿ ಕಾಣಿಸ್ತಿದೆ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ಹಾಕೊಂಡೋದ್ರೆ ಯಾರಾದರೂ ಕೇಳ್ತಾರೆ ಇದು ನಿಜವಾಗ್ಲೂ ಚಿನ್ನದ ಅಥವಾ ಅಲ್ವಾ ಅಂತ ಆ ಥರ ಇದೆ ನಿಜ ಡಿಟ್ಟೋ ಚಿನ್ನ ಥರ ಪಾಲಿಶನ್ನು ಹಾಕಿದ್ದಾರೆ ಯಾವುದೇ ಕಾರಣಕ್ಕೂ ನಿಮಗೆ ಎರಡು ವರ್ಷದಲ್ಲಿ ಇದು ಶೇಡ್ ಆಗುವಂಥ ಚಾನ್ಸಸ್ ಇಲ್ಲ ಹಾಗಾದರೆ ಎರಡು ವರ್ಷ ಆದಮೇಲೆ ಆಗುತ್ತಾ ಸರ್ ಅಂದರೆ ಇಲ್ಲ ಯಾವುದೇ ಕಾರಣಕ್ಕೂ ಶೇಡ್ ಆಗಲ್ಲ ಸ್ನೇಹಿತರೆ ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಯೂಸ್ ಮಾಡಿರೋದು ಬಂದು ಪಂಚಲೋಹ ಹಾಗಾಗಿ ಅದ್ರ ಮೇಲ್ಗಡೆ ಪಾಲಿಶು ತುಂಬಾ ಚೆನ್ನಾಗಿ ಕೂತಿದೆ ಇದು ತುಂಬ ಜಾಸ್ತಿ ಡ್ಯೂರಬಿಲಿಟಿ ಬರಬೇಕಂತ ಹೇಳಿದ್ರೆ ನೀವು ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಬಾರ್ದು ಡ್ಯಾಮೇಜಸ್ ಆದರೆ ವಾರಂಟಿ ಇರೋದಿಲ್ಲ ಸ್ನೇಹಿತರೆ ಕಲರ್ ಶೇಡ್ ಆದರೆ ಮಾತ್ರ ಎರಡು ವರ್ಷದಲ್ಲಿ ಎಕ್ಸ್ಚೇಂಜ್ ಆಗುತ್ತೆ ಸೋಪ್ ವಾಟ್ರಿಗೆ ಬಿದ್ದಿರಬಾರ್ದು ರೇಟ್ ಕೇಳೋದಾದರೆ ಜಸ್ಟ್ ಫೈವ್ ಫಿಫ್ಟಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ limited stock thirty inches length ಇದೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ನೆಕ್ಲೆಸ್ ಅನ್ನು ತಗೊಬಂದಿನಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸುತ್ತಲೂ ವೈಟ್ ಸ್ಟೋನ್ ಇದೆ ಮಿಡ್ಲಲ್ಲಿ ಓವಲ್ ಶೇಪ್ದು ಒಂದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ ಆ, ತುಂಬ ಸಿಂಪಲ್ ಆಗಿರೋ ಸೆಟ್ಟನ್ನು ಹಾಕೋಬೇಕು ಎಲಿಗೆಂಟ್ ಆಗಿರಬೇಕು ಅನ್ನೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು ಮತ್ತು ಇದಕ್ಕೆ ಇಯರಿಂಗ್ಸ್ ಸುಧಾ ಕೊಟ್ಟಿದ್ದಾರೆ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಏನು ಪೆಂಡೆಂಟ್ ಇದೆ ಅದೇ ಥರ ಇಯರಿಂಗ್ಸ್ ಇದೆ ಇಯರಿಂಗ್ಸ್ ಪುಷಪ್ ಟೈಪು ಈ ಒಂದು ಪೆಂಡೆಂಟ್ಗೆ ಚೈನನ್ನು ಕೊಟ್ಟಿದ್ದಾರೆ ನೋಡಿ ಮ್ಯಾಟ್ ಫಿನಿಶಿಂಗ್ ಚೈನನ್ನು ಕೊಟ್ಟಿದ್ದಾರೆ ಬಟ್ ಆದರೆ ತುಂಬಾ ಚೆನ್ನಾಗಿದೆ ಶೈನಿಂಗ್ ಇದೆ ರೀ ಮ್ಯಾಟ್ ಫಿನಿಶಿಂಗ್ ಆದರೂ ಕೂಡ ಶೈನಿಂಗ್ ಇದೆ ಮತ್ತು ಇದೆಲ್ಲ ಪ್ಯೂರ್ ಕಾಪರ್ದು ಸ್ನೇಹಿತರೆ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದು ಕಪ್ಪಾಗೋದು ಅಥವಾ ಕಟ್ ಆಗೋದು ಶೇಡ್ ಆಗೋದು ಈ ಥರ ಚಾನ್ಸಸ್ಸೇ ಇಲ್ಲ ಮತ್ತು ಇದಕ್ಕೆ ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಕೊಡ್ತೀವಿ, ಖುಷಿ ಪಡ್ತೀರಾ. ಜಸ್ಟ್ ಟೂ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಇನ್ನೂರ ಐವತ್ತು ರೂಪಾಯಿಗೆ ನಕ್ಲೆಸ್ ವಿತ್ ಇಯರಿಂಗ್ಸ್ ಯಾರು ಕೊಡ್ತಾರೆ? ಅದು ಕೂಡ ಟೂ ಇಯರ್ಸ್ ವಾರಂಟಿ ಇರೋದು ಹೇಳಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ತಗೊಂಡು ಬಂದಿರೋದು ಬಂದು ಪ್ಯಾರೆಟ್ ಸೆಟ್ ಅಂತ ಹೇಳ್ಬೋದು. ಏನಿದು ಪ್ಯಾರೆಟ್ ಸೆಟ್ ಅಂತೀರಾ? ನೋಡಿ ಹೆಂಗಿದೆ ಪ್ಯಾರೆಟ್, ನೋಡಿ ಹೆಂಗಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ, ಬೊಂಬಾಟಾಗಿದೆ. ಆ ಫೆದರ್ಗೆ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತು ಕಣ್ಣಿಗೆ ಒಂದು ಪಿಂಕ್ ಸ್ಟೋನನ್ನು ಹಾಕಿ, ಕೆಳಗಡೆ ನೋಡಿ ಥರ ಎಲೆಯನ್ನು ಬಿಟ್ಟು ಅಲ್ಲಿ ಹೋಲ್ಡಿಂಗ್ಸ್ ನೋಡಿ, ಡಾರ್ಕ್ ಮೆರೂನ್ ಸ್ಟೋನನ್ನು ಹಾಕಿ ಅದಕ್ಕೆ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಸಕ್ಕತ್ತಾಗಿದೆ ಅಲ್ಲ ಪೆಂಡೆಂಟು? ಅದಕ್ಕೆ ಒಂದು ಸ್ನೇಕ್ ಡಿಸೈನ್ ಚೈನನ್ನು ಕೊಟ್ಟಿದ್ದಾರೆ. ಮತ್ತು ಇಯರಿಂಗ್ಸ್ ಎಷ್ಟು ಮುದ್ದಾಗಿದೆ ನೋಡಿ ಸ್ನೇಹಿತರೆ, ಪ್ಯಾರೆಟ್ ಇಯರಿಂಗ್ಸು. ಏನು ಪೆಂಡೆಂಟ್ ಇದೆ ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ ನೋಡಿ. ಒಂದು ಆ ಕಡೆ ಇದೆ, ಒಂದು ಈ ಕಡೆ ಇದೆ. ಪೀಕಾಕ್ ಸಕ್ಕದಾಗಿದೆ ಅಲ್ಲ, ಬೊಂಬಾಟಾಗಿದೆ. ಮತ್ತು ಇದರ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಈ ಒಂದು ಪೆಂಡೆಂಟನ್ನು ಚೈನಿಂದ ರಿಮೂವ್ ಮಾಡ್ಬೋದು ನೋಡಿ. ತುಂಬ ರೇರ್ ಡಿಸೈನ್ಗಳು ಸ್ನೇಹಿತರೆ ಈ ಥರ ಬರೋದು. ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕಾಪರ್ ಬೇಸ್ಡ್ ಸೆಟ್ಟು. ರೇಟ್ಗೆ ಹೇಳೋದಾದರೆ ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ.